1992ನೇ ಇಸ್ವಿ ಒಳಗೆ ಸನ್ಯಾಸ ತಗೊಂಡ್ರು. ಬಾಲ್ಯದಿಂದ ಇವ್ರಿಗೆ ಇನ್ನೊಂದು ಹೆಸರು ಏನಂದ್ರೆ ಸನ್ಯಾಸಿ ದೊಚ್ಚು. ನಾವೆಲ್ಲ ದೊಚ್ಚು ಅಣ್ಣ ಅಂತ ಕೂಗ್ತಿದ್ವಿ, ಇವ್ರಿಗೇನು ಹೆಸರು ಎಲ್ಲರೂ ಪ್ರಪಂಚ ಪೂರ್ತಿ ಕೂಗ್ತಿದ್ದಿದ್ದು ಅಂತ ಕೇಳಿದ್ರೆ ಸನ್ಯಾಸಿ ದೊಚ್ಚು ಅಂತಾನೆ ಫೇಮಸ್ ಇವರು. ಯಾತಕ್ಕೆ ಸನ್ಯಾಸಿ ದೊಚ್ಚು ಅಂತ ಕೇಳ್ತಾ ಇದ್ರು ಅಂತ ಕೇಳಿದ್ರೆ, ಇವ್ರಿಗೆ ಸನ್ಯಾಸಿ ಸನ್ಯಾಸಿ ಅಂತ ಕೂಗ್ತಾ ಇದ್ರು ಅಂತ ಕೇಳಿದ್ರೆ, ಇವರು ಯಾವಾಗಲೂ, ನಾನು ಯಾವುದು ಎಕ್ಸಾಜರೇಷನ್ ಇಲ್ಲದೆ ಹೇಳ್ತಾ ಇದ್ದೀನಿ, ಸುಳ್ಳುಗಳು ಏನಿಲ್ದೇನೆ, ಯಾವಾಗಲೂ ಇವ್ರ ಕೆಲಸ ಏನು ಅಂದರೆ ಜಪ ಮಾಡೋದೇನೆ. ನಿರಂತರ ಜಪ ಮಾಡಿದ್ದಾರೆ ಇವರು. ನಾನು ಅವರ ಆಚಾರ್ಯರೆಲ್ಲ ಹೇಳ್ತೀನಿ ನಿಮ್ಗೆ ಯಾರ್ಯಾರು ಅಂತ. ನಿರಂತರ ಜಪ ಮಾಡೋದು. ಆ ನಿರಂತರ ಜಪ ಅಂತ ಕೇಳಿದ್ರೆ ಏನು, ನಾನು ಇವ್ರ ಮನೆಗೆ ತುಂಬ ಸಲ ಹೋಗ್ತಿದ್ದೆ. ಹೋಗ್ತಿದ್ದಾಗ ಹೆಂಗಪ್ಪ ಇವರು ಅಂತ ಕೇಳಿದ್ರೆ, ಯಾವಾಗಲೇ ನೋಡಿ ಇವರು ಪರಮ ವಿರಕ್ತರು. ಒಂದು ಟೌಲ್ ಉಟ್ಕೊಂಡ್ಬಿಡ್ತಿದ್ರು. ಬೀದಿಲಿ ಬರುವಾಗ ಮಾತ್ರ ಒಂದು ನಾಲ್ಕು ಮೊಳದ ಪಂಚೆ ಸುತ್ಕೊಳ್ತಾ ಇದ್ರು. ಒಂದು ಟೌಲ್ ಉಟ್ಕೊಂಡು ಹಿಂಗೆ ಜಪ ಕೂತ್ಕೊಳ್ತಾರೆ. ನಮ್ಮ ಥರ ಹಿಂಗೆ ಕೂತಿದ್ದವ್ರೆ ಎಲ್ಲ ಅವರು. ಯಾವಾಗ ನೋಡು ಹೀಗೆ ಶಟಮ್ ಅಂತ ಕೂತ್ಕೊಳ್ತಾ ಇದ್ರು. ಕೂತ್ಕೊಂಡು ಜಪ. ಇವ್ರ ಜಪ ಹೆಂಗೆ ಅಂತ ಕೇಳಿದ್ರೆ, ಇದು ಯಾರ್ಯಾರೋ ಹೇಳಿದ್ದ ಕಿವಿಲಿ ಕೇಳಿದ್ದಲ್ಲ, ನಾನೇ ನೆಟ್ಟಿಗೆ ಕಣ್ಣೆಲ್ಲ ನೋಡಿ ಜೊತೆಲೇ ಇದ್ದು ಅನುಭವಿಸಿರೋದು. ಇವ್ರ ಜಪ ಹೆಂಗೆ ಅಂತ ಕೇಳಿದ್ರೆ, ನಾವೆಲ್ಲ ಎಷ್ಟೊತ್ತಪ್ಪ ಜಪ ಮಾಡ್ತೀವಿ, ಒಂದು ಗಂಟೆ ಮಾಡ್ತೀವ, 1.5 ಗಂಟೆ, ಅಬ್ಬಬ್ಬ 2 ಗಂಟೆ 2.5 ಇಟ್ಕೊಳ್ಳಿ. ಇವರು ಹಂಗೆಲ್ಲ ತೃಪ್ತರಲ್ವೇ ಅಲ್ಲ. 12 ಗಂಟೆ, 12, 13 ಗಂಟೆ ಕಂಟಿನ್ಯೂ ಜಪ ಮಾಡೋರು. ಒಂದು ಆಕಳಿಗೆ ಕೊಟ್ಟವಾಯಿ ಬರ್ತಿರ್ಲಿಲ್ಲ, ಹಂಗೆ ಜಪ ಮಾಡ್ತಿದ್ರು ಇವರು. ಆಯ್ತಾ? ಇವ್ರು ಆಮೇಲೆ ನೆಕ್ಸ್ಟ್ ಏನು ಅಂದರೆ, ಇವರಿಗೆ ಲೌಕಿಕವಾದ ಜೀವನದಲ್ಲಿ ಒಂಥರ ಆಸೆ ಇಲ್ಲ. ಅವರು ಸ್ಕೂಲ್ ಕಾಲೇಜಲ್ಲಿ ಅವರು ಓದಿದಾರೆ, ಆಸೆ ಇಲ್ಲ. ಹಿಂದಿ ಪರೀಕ್ಷೆ ಎಲ್ಲ ಪಾಸ್ ಮಾಡಿದವರು. ನಮ್ಮ ದೊಡ್ಡಪ್ಪ ಮಗಳು ಜಾನಕಿ ಅಂತಿದ್ಲು.